ಇಲ್ಲ, ಮಣ್ಣು ನೋಡಿಸಿ ಏನು ಭಾಳ ದಿನ ಆಗಿಲ್ಲ ಇದು, 1 ಮಂತ್ ಆಗಿದೆ ಅಷ್ಟೇ.
ಹ್ಞೂ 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 ಹ್ಞೂ
ಬಟ್ ಇದು ಸ್ವಲ್ಪ ಈ ಫೀಲ್ಡೇ ಯಾಕೋ ಅಷ್ಟು ಡೆವಲಪ್ ಆಗ್ತಾ ಇಲ್ಲ ನನಗೆ.
ಹ್ಞೂ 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 ಹ್ಞೂ
ನೀರು ಹೇಗಿದೆ ಸರ್ ಇಲ್ಲಿ?
ನೀರು ಚೆನ್ನಾಗಿದೆ, ಒಂದೇ
ಹ್ಞೂ ಹ್ಞೂ. ಇದು ಟೋಟಲ್ ನಂಬರ್ ಆಫ್ ಪ್ಲಾಂಟ್ಸ್ ಎಷ್ಟು ಬರುತ್ತೆ ಸರ್ ಇದು?
ಬೋರಲ್ಲಿ 1000.
1000 ಪ್ಲಾಂಟ್ಸ್. ಹಾಂ ಹಾಂ
ಅದೇ 3 ಕಟ್ಟೆ ಇದೆ, 1 2 3.
ಹಾಂ ಹಾಂ ಹಾಂ.
ಹಿಂಗೆ ಉದ್ದನೂ ಇದೆಯಲ್ಲ ಸರ್?
ಇಲ್ಲ ಇದೆ, ಇಲ್ಲ ಇದೆ ಹಿಂಗೆ
ಹಿಂಗೆ ಇಲ್ಲಿಂದ ಏನು ಸರ್?
ಅಲ್ಲೇ ಅಲ್ಲಿ ಕಾಣ್ತಾ ಇದೆ.
ಬದು ಬದು ಇದೆಯಲ್ಲ ಅಲ್ಲಿಂದ.
ಹಾಂ, ಅಲ್ಲಿ ಲಾಸ್ಟ್ ಡೆಡ್ ಎಂಡ್. ಹಾಂ
ಇಲ್ಲ, ಸ್ವಲ್ಪ ಈ ಏನು ಎಕ್ಸ್ಟರ್ನಲ್ ನಾವು ಏನು ಮಣ್ಣು ಹೊಡೆಸ್ತೀವಲ್ಲ ಸರ್, ಅದರಿಂದ ಸ್ವಲ್ಪ ರೂಟ್ಸ್ ಬ್ಲಾಕ್ ಆಗತ್ತೆ ಸರ್.
ಹಾಂ, ಓಕೆ.
ಹಾಂ ಹಾಂ ಆಗುತ್ತೆ. ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ಟು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋಣ ಸರ್. ಈಗ
ಹ್ಞೂ
ಸಣ್ಣದಿದ್ದಾಗ ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ ಸರ್.
ಹಾಂ,
ಅದೇ ಒಂದು 5 ಗಂಟೆ ಲೆಕ್ಕಕ್ಕೆ ಬಂತಂದರೆ ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ ಸರ್.
ಅದೇ ಇದು ಈ ಥರ ಬಂದರೆ ಏನು ಸಮಸ್ಯೆ?
ಈ ಥರ ಬಂತಂದರೆ ಏನು ಪ್ರಾಬ್ಲಮ್ ಆಗಲ್ಲ ಸರ್.
ಅದೇ ಈ ಥರ ಸಣ್ಣ ಸಮಸ್ಯೆ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ಇದು ಬೇಗ ಎಫೆಕ್ಟ್ ಆಗುತ್ತೆ ಈ ಥರ ಸ್ಮಾಲ್ ಪ್ಲಾಂಟ್ಸ್.
ಅದು ಸ್ವಲ್ಪ ಮೇಲೆ ಎದ್ದ ಮೇಲೆ ಏನೂ ಆಗಲ್ಲ,
ಹಾಂ
ಸೇಮ್ ಇದೆ, ಇದೇ ಥರ ಇದೆ ಇದು.
ಹ್ಞೂ ಹ್ಞೂ ಹ್ಞೂ
ಅದೇನು ಮತ್ತೆ ಅಲ್ಲೇ ನೋಡೋಂಥ ಅವಶ್ಯಕತೆ ಇಲ್ಲಲ್ಲ.
ನಡೀತದೆ ಸರ್. ಅದೇ ಇದು ಒಂದು ಸ್ವಲ್ಪ ಒಂದು ಸ್ಪ್ರೇ ಕೊಡ್ರಿ ಸರ್ ಇದಕ್ಕೆ.
ಓಕೆ
ಸ್ಪ್ರೇ ಅಲಾಂಗ್ ವಿತ್ ಸ್ವಲ್ಪ ರೂಟ್ಸ್ ಡೆವಲಪ್ಮೆಂಟಿಗೆ ರೂಟ್ಸ್ ವೈಟ್ ರೂಟ್ ಸಿಸ್ಟಮ್ ಜಾಸ್ತಿ ಆಗ್ಬೇಕು sir.
okay okay okay.
Root formation correct ಆಯ್ತು ಅಂದರೆ ಆಟೋಮೆಟಿಕ್ ಪ್ಲಾಂಟ್.
ಸ್ಪ್ರೇ ಮೇಲಿಂದ ಹಾಕ್ಕೊಡ್ಬೇಕಾ?
ಹ್ಞೂ, ಫೋಲಿಯಾರ್ ಸ್ಪ್ರೇ ನಾವೇನು ಗರಿ ನಾವು
ಕೆಳಗೆ ಇದು ಮತ್ತೆ ಅದು ಇದು ಮಾಡೋಕ್ಕೆ ಬ್ರೀದಿಂಗಿಗೆ ಏನೋ ಅಂದ್ರಲ್ಲ,
ಅದು ಬೇರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಲ್ಲ ಸರ್, ಅದು ಬೇರೆ ಸರ್.
ಅದು ಬೇರೆನಾ?
ಅದು ಒಂದು ಸ್ಪ್ರೇ, ಒಂದು ಬೇರಿಗೆ ರೂಟ್ ಅಪ್ಲಿಕೇಶನ್
ಓಕೆ. ಹಾಂ, ಅದನ್ನೇನು ಸುಮ್ಮನೆ ಜಸ್ಟ್ ಸುತ್ತಲೂ ಹಾಕ ಅಂದರೆ ಹಾಕೋದಾ ಏನು ಅದಕ್ಕೆ ಮತ್ತೆ ಅದೇನು ಡಿಪ್ ಮಾಡ್ಬೇಕಾ?
ಹೌದೌದು, ಲಿಕ್ವಿಡ್ ಬೇಸಲ್ಲಿ ಹಾಕದ್ ಸರ್. ಏನಿಲ್ಲ ಸರ್, ನೀವು ಡೈರೆಕ್ಟ್ ಒಂದು ಗಿಡಕ್ಕೆ ಒಂದೊಂದು ಲೀಟ್ರ್ ಅಪ್ಲೈ ಮಾಡೋದು ಸರ್ ಅಷ್ಟೇ ಇಲ್ಲಿ.
ಅಷ್ಟೇ ಅಷ್ಟೇ ಇಲ್ಲಿಗೆ.
ಹಾಂ, ಹೌದು, ಬೇರಿಗೆ
ಸರಿ, ಇದು ಎಷ್ಟು ಬರ್ಬೋದು ಖರ್ಚು?
ಸರ್. ಇದೊಂದು ಟ್ರೀಟ್ಮೆಂಟ್ ಬರಿಬೇಕು ಸರ್. ಅದು ಬರೆದು ಅದೇನು ರಿಕ್ವೈರ್ಮೆಂಟ್ ಇದೆಲ್ಲ ಅದು ನಾವು ಕೊಡ್ಬೇಕು ಸರ್.
ಬರೀ
ಇದು
ಅಂದಾಜು ಕೇಳಿದೆ.
ಒಂದು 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 ಲಿಕ್ವಿಡಲ್ಲಿ ನಿಮಗೆ ಬೇರಿಗೆ ಕೊಡೋದು ಒಂದು 6 to 7 rupees ಆಗುತ್ತೆ ಸರ್ ಇದು Per plant.
ಓಕೆ. ಹ್ಞೂ,
ನಿಮಗೆ ಸ್ಪ್ರೇದಂದರೆ ಒಂದು ಟು ಓವರ್ ಆಲ್ ನಿಮಗೆ ಒಂದು 10 rupees 10 per plant ಆಗುತ್ತೆ ಸರ್ ಅದು.
10 rupees per plant. ಅದೇ ಒಂದು 10,000 ರೂಪಾಯಿಗೆ ಎಲ್ಲ.
ಹಾಂ, ಎಲ್ಲ ಕಂಪ್ಲೀಟ್ ಆಗುತ್ತೆ ಸರ್.
ಓಕೆ, ಇದು ನೀರಿಂದೇನು ಸಮಸ್ಯೆ ಇಲ್ಲ.
ಇದು ಮಳೆಗಾಲ ಇರೋದ್ರಿಂದ ಬೇಗ ಚೇತರಿಸ್ಕೊಂಡ್ಬಿಡ್ತದೆ. ಮತ್ತೆ ಅದು ಸಮ್ಮರಲ್ಲಿ ನೀವು ಅದೇ ನೀವು ಕೊಟ್ರು it take some time.
ಅದೇ ಹ್ಞೂ, Okay okay.
ನೀವು ನಾವು ಸ್ಪ್ರೇಯಲ್ಲಿ ರಿಕವರಿ ಮಾಡ್ಬೋದು ಸರ್,
ಇವಾಗ ರೇನಿ
ಹ್ಞೂ
ಅದು ಟೆಂಪ್ರರಿ ಆಗುತ್ತೆ.
ಹ್ಞೂ,
ನಾವು ರೂಟ್ಸಿಂದನೂ ಅಲ್ಲಿಂದನೇ ಡೆವಲಪ್ ಆಗಿದೆ ಅಂದರೆ ನಿಮ್ಗೆ ಕಂಪ್ಲೀಟ್ ನಿಮಗೆ ರಿಕವರಿ ಮೋಡಿಗೆ ಬಂದ್ಬಿಡುತ್ತೆ ಸರ್ ಪ್ಲಾಂಟ್ಸ್.
ಹಾಂ ಹಾಂ, ಓಕೆ ಓಕೆ. ನಾನು ಅದ್ಯಾವುದೋ ಈ ರೋಗ ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ಪ್ರೇ ಕೊಟ್ಟಿದ್ದೀವಿ.
ಹಾಂ ಹಾಂ ಯಾವಾಗ ಕೊಟ್ಟಿದ್ರ ಸರ್ ಅದು?
ಅದನ್ನು ಈಗ ಲಾಸ್ಟ್ ಒಂದು 10 ಡೇಸ್ ಕೆಳಗೆ.
ಹಾಂ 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 ಈಗೇನು ಈಗ ನೀವು ಸ್ಪ್ರೇ ಬೇಡ ಸರ್. ಈಗ ಒನ್ ವೀಕ್ ನೀವೇನು ಮಾಡಬೇಡ್ರಿ ಸರ್.
ಹಾಂ ಹಾಂ,
ಈಗ ರೂಟ್ ಅಪ್ಲಿಕೇಶನ್ ಒಂದು ಪ್ಲಾನ್ ಮಾಡಿಬಿಡ್ರಿ ಸರ್ ಈಗ ಸದ್ಯಕ್ಕೆ.
ಸದ್ಯಕ್ಕೆ ಆಮೇಲೆ ಸ್ಪ್ರೇ ಕೊಟ್ಕೊಳ್ಳೋಣ.
ಆಮೇಲೆ ಒಂದು 15 ಡೇಸ್ ನಂತರ ಪ್ಲಾನ್ ಮಾಡೋಣ ಅಂತ ಸರ್.
ಹ್ಞೂ, ಹಂಗೆ ಮಾಡೋಣ.
ಹ್ಞೂ ಸರ್.
ಯಾಕೆಂದ್ರೆ ಈಗ ಸದ್ಯಕ್ಕೆ ನಮಗೆ ಬೇಕಾಗಿರೋದು ಸ್ಪ್ರೇ ಬೇಡ ಸ್ಪ್ರೇ ಮೊನ್ನೆ ಕೊಟ್ಟಿದ್ದೀನಿ,
ಈಗೇನು ನಾವು ಡಿಸ್ಟರ್ಬ್ ಮಾಡ್ಬೇಕು ಬೇಡ. ಹಾಂ, ಸ್ಪ್ರೇ ಬೇಡ ಸರ್. ಈಗ ನೀವು spray already 8 to 10 days ಆಗಿದೆ ಅಂದರೆ ಇನ್ನೊಂದು 15 ಡೇಸ್ ಏನು ಬೇಡ ಸರ್ ಸ್ಪ್ರೇ.
ಆಗಿದೆ ಅಷ್ಟೇ ಆಗಿರೋದು. ಆಮೇಲೆ ಬೇಕಾದ್ರೆ ಅದಕ್ಕೆ
ಸ್ವಲ್ಪ ರೂಟ್ ಅಪ್ಲಿಕೇಶನ್ ನಾವೇನು ಪ್ಲಾನ್ ಮಾಡ್ತಿಲ್ಲ ಸರ್, ಅದು ಪ್ಲಾನ್ ಮಾಡಿಬಿಡ್ರಿ ಸರ್ ಅಷ್ಟೇ.
ಓಕೆ, ಅದಾದಮೇಲೆ ಬೇಕಾದ್ರೆ if needed ಕೊಡೋಣ, if needed.
ಹೌದು ಹೌದು ಸರ್, Needed ಅಷ್ಟೇ.
ಓಕೆ, ಹಂಗೆ ಮಾಡಿ. ಇಲ್ಲೇನು ಇದು ಆ್ಯಕ್ಚುಲಾಗಿ ಈ ಭೂಮಿ ಈ ಥರ ಇದು ಒರಿಜಿನಲ್.
ಹ್ಞೂ ಹ್ಞೂ ಹ್ಞೂ
ಇದ್ರ ಮೇಲೆ ನಾವು ಮೊನ್ನೆ ಕೆರೆ ಮಣ್ಣನ್ನು ಇತ್ತು ಸ್ಟಾಕ್ ಒಂದಷ್ಟು ಹೊಡೆಸಿ ಬೇಸಾಯ ಹೊಡೆಸಿದ್ದೀನಿ.
ಹಾಂ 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 ಹ್ಞೂ
ಅದೇ ಈಗ ಪಪ್ಪಾಯ ಹಾಕ್ಬೇಕು ಮಧ್ಯಕ್ಕೆ.
ಪಪ್ಪಾಯ ಹೌದು ಸರ್. ಹಾಂ ಹಾಂ ಪ್ಲ್ಯಾನ್ ಮಾಡಿ.
ಅದು ಸ್ವಲ್ಪ ನೆರಳಾಗತ್ತೆ, ಗಿಡಗಳು ಚೆನ್ನಾಗಿ ಬರ್ತದೆ.
ಹಾಂ ಹಾಂ ಯಾಕಂದರೆ ಇಲ್ಲಿ ಸ್ವಲ್ಪ ಇದು ಜಳ ಜಾಸ್ತಿ ಆಗುತ್ತೆ ಸರ್ ಇಲ್ಲಿ.
ಹೌದು, ಕೆಳಗೆ ಹೀಟ್ ವೇವ್ಸ್ ಇದೆ ಒಂದು.
ಹಾಂ, ಸ್ವಲ್ಪ ಹೀಟ್ ವೇವ್ಸು. ಹಾಂ
ಜೊತೆಗೆ ಇನ್ನೊಂದು ಏನಾಗುತ್ತೆ, ಇದು ಬಿಸಿಲು ಓಪನ್ ಫೀಲ್ಡ್ ಆಗ್ತದೆ.
ಹಾಂ ಹಾಂ
ಈ ಸಣ್ಣ ಗಿಡಗಳು ಎದ್ದೇಳಲ್ಲ ಜಲ್ದಿ, ನಮ್ಮ ಅನುಭವದಲ್ಲಿ
ಅಲ್ಲ, ಟೆಂಪ್ರೇಚರ್ ಅಂದರೆ ಲಾಂಗ್ ಸಮ್ಮರ್ ಟೆಂಪ್ರೇಚರ್ ಆಯ್ತಂದ್ರೆ ಎಫೆಕ್ಟ್ ಆಗುತ್ತೆ ಸರ್.
ಆಗತ್ತೆ ಆಗತ್ತೆ.
ಹ್ಞೂ
ಹಂಗೆ ಹೋಗ್ಬೋದು, ಆಗುತ್ತೆ.
ಹ್ಞೂ
ಆ ಕಡೆಯಿಂದ 1 ಲೀಟ್ರ್ ಲಿಕ್ವಿಡ್ ಹಾಕ್ಬಿಟ್ರೆ ಸಾಕಾ?
ಹ್ಞೂ 1 ಲೀಟ್ರ್, ಒಂದು ಮುಕ್ಕಾಲು ಲೀಟ್ರ್ ಹಾಕ್ಬೇಕು ಸರ್.
1 ಲೀಟ್ರ್ ಸಾಕಾ?
ಹ್ಞೂ, ಸಾಕು ಸಾಕು ಸರ್.
ಅದೇ ಕಾಂಬಿನೇಷನ್
ಹ್ಞೂ, ಕಾಂಬಿನೇಷನ್ 4 ಐಟಮ್ಸ್ ಬರುತ್ತೆ ಸರ್.
ಪಪ್ಪಾಯ ಮಧ್ಯಕ್ಕೆ ಹಾಕೋಬೋದು.
ಹ್ಞೂ, ಪ್ಲ್ಯಾನ್ ಮಾಡಿರಿ ಸರ್.
ಮಧ್ಯಕ್ಕೆ ಹಾಕಿ, ಯಾಕಂದ್ರೆ ನೀರು ಯಾವ ಇರುತ್ತಲ್ಲ ಮಧ್ಯಕ್ಕೆ ಹಾಕು.
ಹ್ಞೂ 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 ಅದೇ ಸರ್. ಪ್ಲಾಂಟಿಂಗ್ ಯಾವಾಗ ಮಾಡ್ಬೇಕಂತ ಇದ್ದೀರಾ ಸರ್?
ಇನ್ನೊಂದು 15 ಡೇಸ್.
15 ಡೇಸ್. ಹ್ಞೂ, ಅದಕ್ಕೆ ಸ್ವಲ್ಪ ಈ ಇದು ಸರ್ ರೂಟ್ ಅಪ್ಲಿಕೇಶನ್ ಸ್ವಲ್ಪ ಪ್ಲಾಂಟಿಂಗ್ ಡಿಪ್ ಮಾಡಿ ನಾವು ಪ್ಲಾಂಟಿಂಗ್ ಮಾಡ್ಬೇಕು ಸರ್.
ಹ್ಞೂ
ಯಾಕಂದರೆ ಅಲ್ಲಿಂದ ನೆಕ್ಸ್ಟ್ ಡಿಸೀಸಸ್ ಸ್ಪ್ರೆಡ್ ಆಗಲ್ಲ ಸರ್.
ಹ್ಞೂ ಹ್ಞೂ
ಯಾಕಂದರೆ ಬೇರೆ ಒಂದು ನರ್ಸರಿಯಿಂದ ಬಂದಿರ್ತದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಇರ್ತಕ್ಕಂಥ ರೋಗ ಇಲ್ಲಿ ಮೇನ್ ಫೀಲ್ಡಲ್ಲಿ ಬರಬಾರ್ದು ಸರ್.
ಓಕೆ ಓಕೆ.
ಅಲ್ಲಿಂದಾನೇ ಅದು ಚೆಕ್ ಮಾಡ್ಬೇಕು ಸರ್, ಅದು ಎರಾಡಿಕೇಟ್ ಮಾಡಬೇಕು.
ಹ್ಞೂ ಹ್ಞೂ ಓಕೆ.
ನಾವು ಡಿಪ್ ಮಾಡಿ ಅದು ಏನು ಸಾಯಿಲ್ ಇದಿರ್ತಲ್ಲ ಸರ್, ಪಾಕೆಟ್ ಇರ್ತಲ್ಲ, ಡಿಪ್ ಮಾಡಿ ಆ ಲಿಕ್ವಿಡಲ್ಲಿ ಡಿಪ್ ಮಾಡಿ ನಾವು ಪ್ಲಾಂಟಿಂಗ್ ಮಾಡಬೇಕು.
ಹ್ಞೂ ಹ್ಞೂ ಇಡಬೇಕು,
ಪ್ಲಾಂಟಿಂಗ್ ಟೈಮಲ್ಲಿ ಸ್ವಲ್ಪ ಫರ್ಟಿಲೈಸರ್ಸ್ ಸ್ವಲ್ಪ ಅಲ್ಲೇ ಸ್ವಲ್ಪ ಬೇಸಲ್ಲಿ ಹಾಕಿ ಪ್ಲಾಂಟಿಂಗ್ ಮಾಡಿದರೆ ಒಳ್ಳೇದು ಸರ್.
ಒಳ್ಳೆಯದು.
ಯಾಕಂದ್ರೆ ರೂಟ್ಸ್ ಡೌನ್ವರ್ಡ್ ಹೋಗುತ್ತೆ ಸರ್. ಅವಾಗ ನ್ಯೂಟ್ರಿಯೆಂಟ್ಸ್ ಕರೆಕ್ಟ್ ಅದು ಸಿಕ್ಕಿದಾಗ ಬೇಗ ಅದು ಪ್ಲಾಂಟ್ ರಿಕವರಿ ಆಗುತ್ತೆ.
ಹೌದು, ಇದು ಸೇಮ್, ಇದೆ ಕಂಟಿನ್ಯೂಷನ್ ಗೊತ್ತಾಗ್ತದೆ.
ಹ್ಞೂ ಸರ್.
ಕಂಟಿನ್ಯೂಷನ್ ಮೇಲ್ಗಡೆ step by step by step
ಅದೇ 1, 2, 2
ಅದೇ ಅದೇ ಅದೇ
same ಆ ಕಡೆ ಇದೆಯಲ್ಲ ಅದೇ ಟೈಪಲ್ಲೇ ಮಾಡಿದ್ದೀರ.
ಅದೇ ಥರನೇ ಇದು. ಇದು 2 ಏಕರ್ಸ್ ಪ್ಲಾಂಟ್ ಈ ಕಡೆ ಲಾಸ್ಟ್ ಇಯರ್.
ಹಾಂ,
ಕಾಂಟೂರ್ ಬಂಡ್ಸ್ ಅಂತ ಮಾಡ್ತಾರೆ ಸರ್.
ಹಾಂ
ಕಾಂಟೂರ್ ಬಂಡ್ಸ್ ಅಂತ ಈ ಡ್ರೈಲ್ಯಾಂಡಲ್ಲಿ ಈ ಎರೋಷನ್ ಆಗತ್ತಲ್ಲ,
ಹಾಂ ಓಕೆ.
ಸಾಯಿಲ್
ಎರೋಷನ್ ಎಲ್ಲೆಲ್ಲಿ ಆಗತ್ತಲ್ಲ ಅಲ್ಲಿ ಐತಲ್ಲ ಕಾಂಟೂರ್ ಬಂಡ್ಸ್ ಅಂತ ಮಾಡ್ತಾರೆ.
ಬದು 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 ಹಾಕೊಂಡು ಮಾಡ್ತಾರಲ್ಲ
ಬದು ಬದು
ಹಾಂ, ಹೌದು ಹೌದು ಹೌದು, ಆ ಥರ.
ಆ ಟೈಪಲ್ಲಿ.
ಸೊ ಈಗ ನೀವು ಆ್ಯಡಪ್ ಮಾಡಬೇಕಾಗಿರೋದು ನಮಗೆ ತೆಂಗಿನ ಗಿಡದ ಪ್ಲಸ್
ಹಾಂ ಸರ್. ಹಾಂ, ಅದೊಂದು ನಿಮಗೆ ಬರೋದು ಐತಲ್ಲ ಸರ್, ಕಳಿಸ್ತೀವಿ ಸರ್.
ಕಳಿಸಿ ಕಳಿಸಿ ಸ್ವಲ್ಪ ನೋಡಿ, ರೇಟೆಲ್ಲ ಸ್ವಲ್ಪ ನಮಗೆ ಕಡಿಮೆ ಮಾಡಿ ಮಾರಾಯರೆ.
ಅಲ್ಲ ಸರ್, ಅದು ಏನು ಹೋಲ್ಸೇಲ್ ಫಾರ್ಮರ್ ಪ್ರೈಸ್ ಇರುತ್ತಲ್ಲ ಸರ್, ಅದರಲ್ಲೇ ಪ್ಲ್ಯಾನ್ ಮಾಡ್ತೀವಿ ಸರ್ ನಾವು.
ನೋಡಿ, ಇನ್ನೂ ಸ್ವಲ್ಪ ನೋಡಿ ನಿಮ್ಮಲ್ಲಿ ಅವಕಾಶ. ಯಾಕಂದರೆ ಈಗ ಸ್ವಲ್ಪ ಬಲ್ಕ್ ಪರ್ಚೇಸ್ ಇರ್ತವೆ, ಸಣ್ಣದಕ್ಕೂ ದೊಡ್ಡದಕ್ಕೂ ವ್ಯತ್ಯಾಸ ಇದ್ದೇ ಇರ್ತದೆ. ಏನು ಇರ್ಫಾನ್ ಅವರೇ, ಪ್ಲೀಸ್ ರೆಕಮೆಂಡ್ ಮಾಡಿ ನಮ್ಮ ಪರವಾಗಿ ನೀವು.
ಹ್ಞೂ, ಮಾಡಿ ಸರ್. ಏನು? ಹ್ಞೂ ಸರ್, ಸರಿಗೆ ಹೇಳ್ತೀನಲ್ಲ ಸರ್.
ಹಾಂ, ಹೇಳಿ ಮಾಡಿಸಿ. ಯಾಕಂದರೆ ಈಗ ನೀವು ಸಪೋರ್ಟ್ ಕೊಟ್ಟರೆ ನಾವು ನೆಕ್ಸ್ಟು ಬಿಡಪ್ಪ ನಮಗೆಲ್ಲ ಅನುಕೂಲ ಆಯಿತು ಅಂದಾಗ ನಾವೇ ಕರಿತೇವೆ ಅವಾಗ
ಹಾಂ,
ಹಾಂ ಸರ್.
ಅಲ್ವಾ?
ಆಗಲಿ ತಗೊಳ್ಳಿ ಸರ್.
ಈಗ ನಾವು ಇನ್ನೂ 4 ಜನಕ್ಕೆ ಹೇಳ್ತೇವೆ. ಆ ಕಡೆ ಇನ್ನು ಈಗ ಬಂದ್ವಲ್ಲ ಅಡಿಕೆ ಗಿಡ, ಅವರು ನಮ್ಮ ಬ್ರದರ್ದೇ ಅದು.
ಹ್ಞೂ.
ಯಾಕಂದರೆ ಸರ್, ನಾವು 10 ಇಯರ್ಸಿಂದ ಈ ಟೆಕ್ನಾಲಜಿಯಲ್ಲಿ ನಾವು ರೆಕಮೆಂಡ್ ಮಾಡ್ತಾ ಇದ್ದೀವಿ ಸರ್. ಅಂದರೆ ಒಂದು ಟೆಕ್ನಾಲಜಿ ಮೇಲೆ ನಾವು ಕಾನ್ಫಿಡೆನ್ಸ್ ಆಗಿ ನಾವು ರೆಕಮೆಂಡ್ ಮಾಡ್ತಾ ಇದೀವಿ ಅಂದರೆ because of faith sir, ಆ ಟೆಕ್ನಾಲಜಿ ಮೇಲೆ confidence sir.
confidence Confidence.
Okay, ಒಂದು 50 ರುಪೀಸ್ ಇದೇ ಆಗಿ ಮಾಡ್ತಾರೆ ಸರ್. ಯಾಕಂದರೆ R&D based research team ಇರುತ್ತೆ ಸರ್ ಅದಕ್ಕೆ.